ನಮಸ್ತೆ ಫ್ರೆಂಡ್ಸ್, ಇದು Morning vlog. Morning routine ಹೀಗಿರುತ್ತೆ. ಬೇಗ ಎದ್ದೇಳಕ್ಕೆ ಆಗದೇ ಇದ್ದಾಗ ಈ ಥರ ಶಾವಿಗೆ ಬಾತ್ ಪ್ಲ್ಯಾನ್ ಮಾಡ್ತೀನಿ ಮಗನ ಲಂಚ್ ಬಾಕ್ಸ್ಗೆ. ಸೊ ಶಾವಿಗೆ ಬಾತು, ಕ್ಯಾರೆಟ್ ಸ್ಲೈಸಸ್ ಬಂದು ಲಂಚ್ ಬಾಕ್ಸ್ಗೆ, ಸ್ನ್ಯಾಕ್ ಬಾಕ್ಸ್ಗೆ ಬ್ರೆಡ್, ಬಟರ್ ಆ್ಯಂಡ್ ಜಾಮ್ ಮತ್ತು ಸ್ವಲ್ಪ ರೆಡಿಮೇಡ್ ಫ್ರೈಮ್ಸ್ ಕಳಿಸ್ತಾ ಇದ್ದೀನಿ. ನೀವು ವೀಟ್ ಬ್ರೆಡ್ ಕೂಡ ಯೂಸ್ ಮಾಡ್ಬೋದು, ಹೆಲ್ದಿ ಆಪ್ಷನ್ ಬೇಕಿದ್ದರೆ. ಸೊ ಇಷ್ಟು ಮಾಡಿ ಅವನಿಗೆ ಪ್ಯಾಕ್ ಎಲ್ಲ ಮಾಡಿ ಅವನನ್ನು ಕಳಿಸ್ಬಿಟ್ಟು ಮತ್ತೆ ನಮಗೆ ನಾನು ಟಿಫನ್ ಪ್ಲ್ಯಾನ್ ಮಾಡ್ಕೊತೀನಿ. ಏಕೆಂದರೆ ರೈಸ್ ಬಾತ್ಸು ಅಂಥವೆಲ್ಲ ಬೆಳಗ್ಗೆನೇ ಮಾಡಿಬಿಟ್ರೆ ನಾವು ತಿನ್ನೋದು 9:30, 10 ಗಂಟೆ. ಸೊ ಅಷ್ಟೊತ್ತಿಗೆ ಅಷ್ಟೊಂದು ಚೆನ್ನಾಗಿರಲ್ಲ, ತಣ್ಣಗಾಗ್ಬಿಟ್ಟಿರುತ್ತೆ. ಹಾಗಾಗಿ ಯೂಶ್ವಲಿ ನಮ್ಮ ಮನೆಯಲ್ಲಿ ಎರಡು ಟಿಫನ್ ಇರುತ್ತೆ. ಸೊ ಬೆಳಗ್ಗೆ ಹೊತ್ತು ನನ್ನ ಮಗ ಏನೂ ತಿನ್ನಲ್ಲ. 7:30ಗೆ ಸ್ಕೂಲ್ ವ್ಯಾನ್ ಬರುತ್ತೆ. ಅದಕ್ಕೆ ಬೂಸ್ಟ್ ಒಂದು ಕುಡಿದ್ಬಿಟ್ಟು ಲಂಚು, ಸ್ನ್ಯಾಕು ನಾನು ಈ ಥರ ಪ್ಲ್ಯಾನ್ ಮಾಡಿ ಕಲರ್ಫುಲ್ಲಾಗಿ ಎಲ್ಲ ನ್ಯೂಟ್ರಿಯೆಂಟ್ಸು ಈಕ್ವಲ್ ಪ್ರಪೋರ್ಷನಲ್ಲಿ ಸೇರೋ ಥರ ಪ್ಲ್ಯಾನ್ ಮಾಡಿ ಅವನಿಗೆ ಮೀಲ್ನ ಪ್ಯಾಕ್ ಮಾಡಿಕೊಡ್ತೀನಿ. ಸೊ ಅವನು ಮೀಲ್ ತಗೊಂಡು ಬೂಸ್ಟ್ ಕೊಟ್ಬಿಟ್ಟು ಹೊರಡ್ತಾನೆ. ಆ್ಯಂಡ್ ಹಸ್ಬೆಂಡು ಅವನ ಮಾರ್ನಿಂಗ್ ಕೋರ್ಸ್ ನೋಡ್ಕೊತಾರೆ, ಸ್ನಾನ ಅಂತೆ, ಡ್ರೆಸ್ ಹಾಕೋದಂತೆ, ಮತ್ತು ವ್ಯಾನ್ಗೆ ಬಿಟ್ಟು ಬರೋದಂತೆ, ಈ ಥರವೆಲ್ಲ. ಆ್ಯಂಡ್ ನಾನು ಎದ್ದಿದ ತಕ್ಷಣ ಟೀಗಿಡೋದು ಆ್ಯಂಡ್ ಅವನ ಲಂಚ್ ಬಾಕ್ಸ್ನ ಪ್ಲ್ಯಾನ್ ಮಾಡೋದು, ಆಮೇಲೆ ನಮಗೆ ಟಿಫನ್ಗೆ ಪ್ಲ್ಯಾನ್ ಮಾಡ್ಕೊಳ್ಳೋದು ನೋಡ್ಕೊತೀನಿ. ಸೊ ಈ ಥರ ಈಕ್ವಲಾಗಿ ಕೆಲಸಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ಕೊಳ್ಳೋದ್ರಿಂದ ಹ್ಯಾಪಿಯಾಗಿ ಆ್ಯಂಡ್ ಪೀಸ್ಫುಲ್ಲಾಗಿ ನಮ್ಮ ರೊಟೀನ್ ನಡೆಯುತ್ತೆ. ಇಲ್ಲಿ ಅವನು ಹೋದ್ಮೇಲೆ ನಾನು ನಮ್ಮ ಬ್ರೇಕ್ಫಾಸ್ಟ್ಗೆ ಪ್ಲ್ಯಾನ್ ಮಾಡ್ಕೊತಾ ಇದ್ದೀನಿ. ಅಕ್ಕಿ ಉಬ್ಬು ರೊಟ್ಟಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಸೊ ದೊಡ್ಡ ತಡ ಇರೋಂಥ ಪಾತ್ರೆ ಇಟ್ಬಿಟ್ಟು 3 ಲೋಟ ನೀರು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 2 ಚಮಚದಷ್ಟು ಎಣ್ಣೆ ಹಾಕಿ ಈ ಥರ ಕುದಿಬೇಕಾದ್ರೆ 1 ಲೋಟದಷ್ಟು ಅಕ್ಕಿ ಹಿಟ್ಟನ್ನ ಹಾಕಬೇಕು. ನಾನು ಈ ರೆಸಿಪಿ ಒಂದು 2-3 ವರ್ಷದಿಂದ ಹಾಕಿದಾಗ ಯಾರೋ ಕೇಳಿದರು, 3 ಲೋಟ ನೀರು 1 ಲೋಟ ಅಕ್ಕಿ ಹಿಟ್ಟಿಗೆ ಸಾಕ, ಜಾಸ್ತಿ ಆಗುತ್ತೆ ಅಂತ. ಸೊ ಇಲ್ಲ, ನಾನು ಕಂಪ್ಲೀಟ್ ಪ್ರೊಸೀಜರ್ ಇಲ್ಲಿ ನಿಮಗೆ ತೋರಿಸ್ತೀನಿ. ಸಿಮ್ ಇಟ್ಬಿಟ್ಟು 15 ನಿಮಿಷ ಅದನ್ನು ಮುಟ್ಟದೀರ ಬಾಯ್ಲ್ ಆಗಕ್ಕೆ ಬಿಟ್ಬಿಡಿ. ಈ ಕಡೆ ಒಂದು ಚಟ್ನಿ ಪ್ರಿಪೇರ್ ಮಾಡ್ಕೊಳ್ಳೋಣ. ಧನಿಯಾ, ಬ್ಯಾಡಗಿ ಚಿಲ್ಲಿ, ರೆಡ್ ಚಿಲ್ಲೀಸು, ಕಡಲೆಪಪ್ಪು, ಹುಣಸೆಹಣ್ಣು, ಬೆಲ್ಲ ಮತ್ತು ಉಪ್ಪು, ಕೊಬ್ಬರಿ ತುರಿ ಒಂದು ಅಷ್ಟು ಹಸಿ ಕೊಬ್ಬರಿ ತುರಿ, ಇದನ್ನೆಲ್ಲ ನೀರು ಹಾಕಿ ನುಣ್ಣಗೆ ಮಿಕ್ಸಿಯಲ್ಲಿ ಪೇಸ್ಟ್ ಫಾರ್ಮ್ಗೆ ರುಬ್ಕೊತಾ ಇದ್ದೀನಿ. ಇಲ್ಲಿ ಕ್ಯಾಪ್ಸಿಕಮ್, ಟೊಮೆಟೊ, ಆನಿಯನ್ ಯೂಸ್ ಮಾಡಿಕೊಂಡು ಒಂದೊಳ್ಳೆ ಕರಿ ಮಾಡ್ತಾ ಇದ್ದೀನಿ. ಈ ಅಕ್ಕಿ ಉಬ್ಬು ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಮೂವರಿಗೆ ಆಗಿರೋದ್ರಿಂದ ಒಂದೇ ಕ್ಯಾಪ್ಸಿಕಮ್, ಒಂದೇ ಈರುಳ್ಳಿ ಮತ್ತು ಒಂದೇ ಟೊಮೆಟೊನ ಹೆಚ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಕರಿಬೇವನ್ನು ಸಹ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ 15 ನಿಮಿಷ ಆಗಿದೆ ಈ ಸಿಮ್ ಫ್ಲೇಮಲ್ಲಿ. ಸೊ ಈಗ ನಾನು ಹಿಟ್ಟನ್ನು ಒಂದು ಮುದ್ದೆ ಕೋಲು ತಗೊಂಡು ಕಲಿಸ್ಬಿಡ್ತಾ ಇದ್ದೀನಿ. ಸೊ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಆ್ಯಂಡ್ ಪರ್ಫೆಕ್ಟಾಗಿರುತ್ತೆ, ಮೆತ್ತಗಿರುತ್ತೆ. ನೀವು ಲಟ್ಸಿ ಸುಟ್ಟುಬಿಟ್ಟು ಎಷ್ಟೊತ್ತಾದರೂ ಇಡಿ, ಇದ್ರದ್ದು ಟೆಕ್ಸ್ಚರು ಹಾಗೇನೆ ಇರುತ್ತೆ. ಸೊ ಈ ಥರ ಪ್ರೊಸೀಜರ್ ನಾನು ಫಾಲೋ ಮಾಡೋದು. ಇದೇ ಹಿಟ್ಟು ಶಾವಿಗೆ ಮಾಡೋಕ್ಕೆ, ಇದೇ ಹಿಟ್ಟು ಕಡುಬು ಮಾಡೋಕ್ಕೆ ಮತ್ತು ಕೋಡ್ಬಳೆ ಮಾಡೋಕ್ಕೂ ನಾನು ಯೂಸ್ ಮಾಡೋದು. ಸೊ ಇದಾಗಿತ್ತು ಅಕ್ಕಿ ಉಬ್ಬು ರೊಟ್ಟಿಯ ಹಿಟ್ಟಿನ ಕತೆ. ಇದೊಂದು 5-10 ನಿಮಿಷ ಸ್ವಲ್ಪ ತಣ್ಣಗಾಗಲಿ, ಅಷ್ಟರೊಳಗಡೆ ನಾವು ಕ್ಯಾಪ್ಸಿಕಮ್ ಕರಿ ರೆಡಿ ಮಾಡ್ಕೊಂಡು ಬಿಡೋಣ. ಇಲ್ಲಿ ನಾನು ಬಾಣಲಿ ಇಡ್ತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಕರಿಬೇವು, ಕ್ಯಾಪ್ಸಿಕಮ್ ಹಾಕಿ ಕ್ಯಾಪ್ಸಿಕಮ್ನ ಒಂದು 2 ನಿಮಿಷ ಬಾಡಿಸ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಬೇರೆ ವೆಜಿಟೇಬಲ್ಸ್ಗಿಂತೂ ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ಳೋದ್ರಿಂದ ಫಸ್ಟ್ ಅದನ್ನೇ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಮತ್ತು ಟೊಮೆಟೊ ಮತ್ತು ಈರುಳ್ಳಿ ಎರಡೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸ್ಪ್ರಿಂಕಲ್ ಮಾಡಿದ್ರೆ ಬೇಗನೆ ಮೆತ್ತಗಾಗುತ್ತೆ. ನಾನು ಹೇಳ್ದಂಗೆ ಎಲ್ಲ ವೆಜಿಟೇಬಲ್ಸು ಲೆಸ್ ಕ್ವಾಂಟಿಟಿ ಇರೋದ್ರಿಂದ ಟೈಮು ಜಾಸ್ತಿ ಹಿಡಿಯಲ್ಲ, ಬೇಗನೆ ಆಗೋಗತ್ತೆ. ಇದನ್ನೆಲ್ಲ ಉಪ್ಪು ಹಾಕಿ ಕಲಸಿ ಮುಚ್ಚಳ ಮುಚ್ಚಿ ಒಂದು 2-3 ಮಿನಿಟ್ಸ್ ಬಿಟ್ಬಿಟ್ರೆ ಸಾಕು, ನಮಗೆ ಮೆತ್ತಗೆ ಬೇಯುತ್ತೆ. ಇದೆಲ್ಲ ಮೆತ್ತಗಾಗಿದೆ ಅಂತ ಅನ್ನಿಸ್ದಾಗ ಇದಕ್ಕೆ ಒಂದು ಲೋಟ ನೀರು ಹಾಕಿ ಚೆನ್ನಾಗಿ ಕುದಿಸಿ. ಈ ಕುದಿಯೋವಾಗನೂ ವೆಜಿಟೇಬಲ್ಸು ಅದರದ್ದು ಫ್ಲೇವರ್ಸ್ ಎಲ್ಲ ಬಿಟ್ಕೊಂಡು ಮೆತ್ತಗಾಗತ್ತೆ. ಸೊ ಎಲ್ಲ ಕುದೀತಿರ್ಬೇಕಾದ್ರೆ ಈ ಥರ ನಾವು ಪ್ರಿಪೇರ್ ಮಾಡ್ಕೊಂಡಿರೋಂಥ ಚಟ್ನಿನ ಇದಕ್ಕೆ ಹಾಕೋಣ. ಈ ಚಟ್ನಿನ ಯೂಸ್ ಮಾಡಿ ನೀವು ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ಬಟಾಣಿ ಇಂಥದಕ್ಕೂ ಹಾಕ್ಕೋಬೋದು. ಬರೀ ಟೊಮೆಟೊ, ಈರುಳ್ಳಿ ಹಾಕ್ಕೋಬೋದು, ಮತ್ತು ಈ ಥರ ಕ್ಯಾಪ್ಸಿಕಮ್ಗೂ ಹಾಕ್ಕೋಬೋದು. ಒಂದೇ ಚಟ್ನಿ ವಿಧ ವಿಧವಾದ ಕರೀಸ್ನ ಮಾಡ್ಕೋಬೋದು. ಸೊ ಚಟ್ನಿ ಹಾಕಿದ್ದಾಯಿತು. ಇದಕ್ಕೆ ಬೇಕಾದಷ್ಟು ನೀರು ಹಾಕಿ ಕರಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡಿ ಸಿಮ್ ಫ್ಲೇಮಲ್ಲಿ 1ರಿಂದ 2 ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಿ. ಈ ಥರ ಕುದಿಬೇಕಾದ್ರೆ ನಮ್ಮ ಕರಿ ರೆಡಿಯಾಗಿರುತ್ತೆ. ಆಫ್ ಮಾಡಿ ಪಕ್ಕಕ್ಕೆ ಇಟ್ಬಿಡ್ತಾ ಇದ್ದೀನಿ. ಇಲ್ಲಿ ಹಿಟ್ಟನ್ನು ಸ್ವಲ್ಪ ಆರಿದೆ. ಸ್ವಲ್ಪ ಸ್ವಲ್ಪನೇ ಹಿಟ್ಟು ತಗೊಂಡು ಎಣ್ಣೆ ಕೈಗೆ ಸವರ್ಕೊಂಡು ಈ ಥರ ಚಾಪಿಂಗ್ ಬೋರ್ಡ್ ಮೇಲೆ ಚೆನ್ನಾಗಿ ನಾದ್ಕೋಬೇಕು. ಇದರಲ್ಲಿ ಏನಾದರೂ ಚಿಕ್ಕ ಚಿಕ್ಕ ಅಕ್ಕಿ ಹಿಟ್ಟಿನ ಉಂಡೆ ಇದ್ದರೆ ಅದೆಲ್ಲ ಪುಡಿ ಪುಡಿ ಆಗಲಿ ಅಂತ ಚೆನ್ನಾಗಿ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಒಂದೊಂದೇ ಉಬ್ರೊಟ್ಟಿಗೆ ಬೇಕಾದಿರೋಷ್ಟು ಹಿಟ್ಟು ತಗೊಂಡು ನಾನು ಹಿಸ್ಕೊತೀನಿ. ಮತ್ತು ಈ ಥರ ವ್ಯಾಕ್ಸ್ ಪೇಪರ್ ಚಾಪಿಂಗ್ ಬೋರ್ಡ್ ಮೇಲೆ ಹಾಕ್ಕೊಂಡು ಡ್ರೈ ಅಕ್ಕಿ ಹಿಟ್ಟಲ್ಲಿ ಡಿಪ್ ಮಾಡಿಕೊಂಡು ನಾನು ಈ ಉಬ್ರೊಟ್ಟಿನ ಈ ಥರ ಲಟ್ಟಿಸ್ಕೊತೀನಿ. ಈ ಥರ ಮಾಡೋದ್ರಿಂದ ಈಸಿ ಆಗುತ್ತೆ. ವ್ಯಾಕ್ಸ್ ಪೇಪರ್ ಮೇಲೆ ಯಾಕೆ ನಾನು ಲಟ್ಟಿಸ್ಕೊತಾ ಇದ್ದೀನಿ ಅಂದರೆ ನೀಟಾಗಿ ಎದ್ದು ಬರುತ್ತೆ. ನಾವು ಇದನ್ನು ಲಟ್ಟಿಸ್ಕೊಂಡು ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡ್ಬಿಟ್ಟು ಒಂದೇ ಸಲ ಸುಟ್ಟಿ ಸುಟ್ಟಿ ಎಲ್ಲರಿಗೂ ಕೊಡ್ಬೋದು. ಇದು ಈಸಿ. ಈ ಥರ ಲಟ್ಟಿಸ್ಕೊಂಡು ಅಗಲವಾಗಿರುವಂಥ ಡಬ್ಬದಲ್ಲಿಟ್ಟು ಫ್ರಿಜ್ಜಲ್ಲೂ ಸಹ ನೀವು 1-2 ಡೇಸ್ ಸ್ಟಾಕ್ ಇಟ್ಕೋಬೋದು. ಬೇಕಾದಾಗ ಒಂದು 5 ನಿಮಿಷದ ಮುಂಚೆ ಫ್ರಿಜ್ಜಿಂದ ಈಚೆ ತೆಗೆದು ಸುಟ್ಕೊಡ್ಬೋದು. ಅದು ಈಸಿ ಪ್ರೊಸೆಸ್ಸು, ಏನೂ ಆಗಲ್ಲ. ಅಕ್ಕಿ ಹಿಟ್ಟಲ್ಲಿ ಡಿಪ್ ಮಾಡಿರೋದ್ರಿಂದ ಒಂದಕ್ಕೊಂದು ಅಂಟ್ಕೊಳ್ಳೋದು ಇಲ್ಲ. ಆ್ಯಂಡ್ ಪರ್ಫೆಕ್ಟ್ ಮೆಜರ್ಮೆಂಟ್ಸ್ ಆಗಿ ಪರ್ಫೆಕ್ಟಾಗಿ ರೆಸಿಪಿ ನಾನು ತೋರಿಸಿದ್ದೀನಿ. ಸೊ ಇದೇ ಥರ ಮಾಡ್ಕೊಳ್ಳಿ. ಬೇಕಾದಾಗ ಒಂದೊಂದೇ ಈ ಥರ ತಗೊಂಡು ಹೆಂಚು ಮೇಲೆ ಹಾಕಿ ಎರಡೂ ಕಡೆನ ಎಣ್ಣೆನ ಬಳಸಿ ಇದನ್ನು ಗೋಲ್ಡನ್ ಸ್ಪಾಟ್ಸ್ ಬರೋವರೆಗೂ ರೋಸ್ಟ್ ಮಾಡ್ಕೋಬೋದು. ಅಕ್ಕಿ ಉಬ್ಬರೊಟ್ಟಿ ತುಂಬ ಮೆತ್ತಗಿರುತ್ತೆ. ಮುದುಕರು, ಚಿಕ್ಕ ಮಕ್ಕಳು, ನಾವುಗಳು ಯಾರಾದರೂ ತಿನ್ಬೋದು. ಒಳ್ಳೆ ಸೈಡ್ ಡಿಶ್ ಇದ್ದರೆ ಸಾಕು, ಇದು ಗುಳುಗುಳ ಅಂತ ಹೊಟ್ಟೋಗುತ್ತೆ. 3, 4, 5 ಒಬ್ಬೊಬ್ಬರು ಎಷ್ಟು ಬೇಕಾದರೂ ತಿನ್ಬೋದು. ಸೊ ಈ ಥರ ಮಾಡಿಕೊಂಡ್ರೆ ನಮಗೆ ಬಹಳ ರುಚಿಕರವಾದ ಕ್ಯಾಪ್ಸಿಕಮ್ ಗೊಜ್ಜು ಮತ್ತು ಅಕ್ಕಿ ಉಬ್ಬರೊಟ್ಟಿ ರೆಡಿ ಆಗುತ್ತೆ. ಹಸ್ಬೆಂಡ್ಗೂ ಮತ್ತು ಚಿಕ್ಕವನಿಗೂ ಸಹ ಕೊಟ್ಟೆ. ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಟ್ರೆ ಅವನು ತಿಂತಾನೆ, ಅವನು ಮೂಡಿರೋರ್ಗೂ ತಿಂತಾನೆ, ಮತ್ತು ನಾನು ಹೋಗಿ ತಿನ್ನಿಸ್ಬೇಕು. ಇಷ್ಟ ಆಗಿತ್ತು ನನ್ನ ಮಾರ್ನಿಂಗ್ ರೊಟೀನ್.